ನಮ್ದು ಅವ್ರದ್ದೇನು ಜಗಳ ಎಲ್ಲ ಆಗಿಲ್ಲ ಗೈಸ್. ಯಾಕೆ ಜಗಳ ಜಗಳ ಅಂತ ಇದ್ದೀರಾ? ಜಗಳ ಎಲ್ಲ ಏನಾಗಿಲ್ಲ. And coming to one more part, see Shravan bro ಅವ್ರದ್ದು ವ್ಲಾಗ್ ಹೆಂಗೆ ಅಂದರೆ ನಾಲ್ಕು ದಿನದ್ದು ಒಂದೇ ವ್ಲಾಗಲ್ಲಿ ಬರುತ್ತೆ. ನಂದು ಒಂದೊಂದೇ ವ್ಲಾಗ್ ಇರುತ್ತಲ್ಲ, ಎವ್ರಿ ಡೇ ಒಂದು ವ್ಲಾಗ್ ಇರುತ್ತೆ. ಸೊ ಅದಕ್ಕೆ ಕಷ್ಟ ಆಗ್ತಿದೆ ಅಷ್ಟೇ. ಅದು ಬಿಟ್ಟು ನಮ್ಮಿಬ್ಬರದ್ದು ಏನು ವ್ಲಾಗ್ ವಿಷಯಕ್ಕೆ ಏನು ಜಗಳ ಆಗಿಲ್ಲ, ಇನ್ನು ಯಾವುದೇ ವಿಷಯಕ್ಕೂ ಜಗಳ ಆಗಿಲ್ಲ. ಜಗಳ ಆಡೋ ಥರ ನಾವಿಬ್ಬರಿಲ್ಲ. ನೆಕ್ಸ್ಟ್ ಪಾರ್ಟ್ ಏನಾದ್ರು ಹೇಳಿ ನೀವು.
ಅದೇ ಅವ್ರದ್ದು ಏನೋ ಕೆಲಸ ಇತ್ತು, ಅವರು ಅವ್ರ ಕೆಲಸ ಮಾಡಿದ್ರೆ, ನಾನು ನನ್ನ ಕೆಲಸ ಇತ್ತು ನಾನು ಮಾಡಿದೆ ಅಷ್ಟೇ. ಕಮೆಂಟ್ ನೋಡಿ ನಂಗೆ ತಲೆ ತಿರುಗ್ತಾ ಇದೆ. There is no hate, no ಜಗಳ, only love and good friendship ಅಷ್ಟೇ. ಸೊ ಪ್ಲೀಸ್ ದೊಡ್ಡದು ಮಾಡಬೇಡಿ ವಿಷಯನ. Love you all, thank you for supporting.
ಜಗಳ ಇದೆ, ಬಟ್ ಅದು ನನ್ನ ವ್ಲಾಗಲ್ಲಿ ಹೇಳ್ತೀನಿ.
ನೋಡಿ ಸ್ನೇಹಿತರೆ,
ಏ ಬನ್ರಿ, ಅವನ ಹತ್ರ ಮಾತಾಡ.
ಹೌದಾ ಇದೆಯಾ ಜಗಳ?
ಆಯ್ತಾ, thank you ಬಂದಿದ್ದಕ್ಕೆ. ದಯವಿಟ್ಟು ನನ್ನ ಹತ್ರ ಹಂಗೇನಿಲ್ಲ, very sweet person, very good person. ಅವಾಗ ಅವಾಗ ಸ್ವಲ್ಪ ಉರಿಸ್ತಾರೆ, ಬಟ್ ಒಳ್ಳೆಯವರು
ನಾನು ಎಂತ ಜನ ಮಾರೆ.
ಒಳ್ಳೆಯವರು. ಅವಾಗ ಅವಾಗ ಸ್ವಲ್ಪ ಏನಿಲ್ಲ. ನೋಡಿ ಕಾಂಟೆಂಟ್ ಹೆಂಗ್ ಕೊಡ್ತಾನೆ ಇದ್ದೀನಿ ಕೊಡ್ತಾನೆ ಇದ್ದೀನಿ. ಒಂದು ಫುಲ್ ವ್ಲಾಗ್ ಇದನ್ನೇ ಹೊಡಿಬೋದು ನೀವು.
Welcome back to another vlog. First of all outfit rate ಮಾಡ್ಬೇಕಾಯ್ತಾ? ದೂರದಿಂದ ಕಾಣ್ತಿಲ್ಲ, ಹೀಗಿದೆ ನೋಡೋಣ. ಹಾ ಹೇಗಿದೆ? Out of ten. Normal compress, ಸ್ವಲ್ಪ compression, tight fitting T shirt ಮತ್ತೆ ಜೀನ್ಸ್. ಓಕೆನಾ? ಹೇಗಿದೆ ಅಂತ ಹೇಳಿ. ಈ ಮನೇನ ನೀವು ಆಲ್ರೆಡಿ ನಂದು ಟೂರಲ್ಲಿ ನೋಡಿರ್ತೀರಾ. ಆ್ಯಂಡ್ ಒನ್ಸ್ ಅಗೇನ್ ನಮ್ಮ ದೋಸ್ತಿ ಬಂದಿದ್ದಾರೆ. ಹಾಯ್ ದೋಸ್ತಿ, ಹೇಗಿದ್ದೀರಾ?
ಹಲೋ. ಸೂಪರ್.
ಸೂಪರ್. ಸೊ ಈಗ ನಾವು ನೆಕ್ಸ್ಟ್ ಲೊಕೇಶನ್ ಹುಡುಕೊಂಡು ಹೋಗ್ತಾ ಇದ್ದೇವೆ, ಅಂದರೆ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ. ನಾನು ಹೋಗಿ ಬರ್ತೇನೆ. So this is the view, ನೀವು ನೋಡಿರ್ತೀರಲ್ಲ ಹೋಮ್ ಟೂರಲ್ಲಿ. ಈಗ ಹೋಗೋಣ, ನಾನು ರೆಡಿ ಆಗಿದ್ದೇನೆ, ಅವ್ರು ಬಂದಿದ್ದಾರೆ. So sit back, relax and enjoy. Fit ಕರೆಕ್ಟಾಗಿ ತೋರಿಸ್ಲಿಕ್ಕೆ ಆಗಲಿಲ್ಲ, ಹೇಗೆ ತೋರಿಸ್ತಾ ಇದ್ದೇನೆ. Again baggy pant and then fitting T shirt. Out of ten rating ಮಾಡಬೇಕು ನೀವು. ಟೆನ್ ಔಟ್ ಆಫ್ ಟೆನ್ ಕೊಡಿ ಆಯಿತಾ? ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡಿ, ಇಳ್ದ ಕೂಡಲೇ ಯಾವ ಕಾರ್ ಇದೆ ನೋಡಿ. ನನಗೆ ಕಾರ್ನ ಹೆಸರು ಗೊತ್ತಿಲ್ಲ. ಟೆಸ್ಲಾ. ಇಲ್ಲಿ ನೋಡಿ ಮುಚ್ಚಿಟ್ಟಿದ್ದಾರೆ. ಅಲ್ಲಿ ಇದ್ಯಾವುದು ಬ್ರೋ? ಉರುಸಾ?
Lamborghini.
ಫಾಕ್. ಎಲ್ಲಿ ನೋಡಿದ್ರೆ ಸಹ ನಿಮಗೆ ಲಕ್ಸುರಿ ಕಾರ್. ನನಗೆ ಬ್ರ್ಯಾಂಡ್ ಹೆಸರು ಸಹ ಗೊತ್ತಿಲ್ಲ. ಇದೆಂತ
ನನಗೆ
ರೇಂಜ್ ರೋವರ್ ಅದು ಇದು. ಸರ್ ನಾನು ನಿಮ್ಗೇನು ಕಾರ್ ತೋರ್ಸ್. ಓ ಅಲ್ಲಿ ನೋಡಿ ರೋಲ್ಸ್ ರಾಯ್ಸ್. ಇಲ್ಲಿ ಇದ್ಯಾವುದು ಗೊತ್ತಿಲ್ಲ. ಮೆಕ್ಲೆರನ್. ಎಲ್ಲ bro we went this side. ನೀ ಇಲ್ಲಿ ನಿಲ್ಸೋದು ಬೇಡ ಅಂತ. ಓ ಇದಾ? ಹಾ, ನಮ್ಮ ಕಾರ್ ಇಲ್ಲಿ
Sorry, not McLaren, Corvette.
Corvette. ನಂಗೆ ಹೆಸರೆಲ್ಲ ಗೊತ್ತಿಲ್ಲ, ಬಟ್ ಒಂದು ವಿಷಯ, ಕಾರ್ ನೋಡ್ಬೇಕಂದ್ರೆ ದುಬೈಗೆ ಬನ್ನಿ, ಅಂದ್ರೆ ನೀವು ಕಾರ್ ಫ್ಯಾನ್ ಆಗಿದ್ರೆ. ಈಗ ಹೋಗೋಣ.
ಲಾಸ್ಟ್ ಕಾರ್ ತೋರಿಸ್ತಾ ಇರೋದು ಆಯ್ತು, ಇನ್ನೊಂದು ಲಾಸ್ಟ್ ಕಾರ್ ತೋರಿಸ್ತಾ ಇರೋದು. Oh my God, is a Mercedes. ಆಯ್ತು, ಇನ್ನು ತೋರಿಸೋದಿಲ್ಲ, ಸಾಕು, ಹೋಗೋಣ. ಇದು ನಮ್ಮ ಪ್ರೆಸಿಡೆಂಟ್ ಎಲ್ಲ ಹೋಗುವ ಕಾರ್, ಟ್ರಂಪ್ ಎಲ್ಲ.
ಕ್ಯಾಡಿಲ್ಯಾಕ್ ಎಲ್ಲ ಇದೆ, ಜಾಗ್ವಾರ್, ಬಿ ಎಂ ಡಬ್ಲ್ಯೂ.
ಇದೆಲ್ಲ ನಾರ್ಮಲ್. ಇದು ಉರುಸ್, ಉರುಸ್ ಅಲ್ಲ ಇದು ಅಲ್ವಾ?
ಅದೇ ಯಾವುದು ಲ್ಯಾಂಬೋರ್ಗಿನಿ ಇದು. ಇದು ಆ, ನಮ್ದು ಡಾಡ್ಜ್.
Welcome to Marina. ಇಲ್ಲಿ ಎಲ್ಲ ಇಂಡಿಯನ್ಸ್ ಕಮ್ಮಿ ಕಾಣ್ತಿದ್ದಾರೆ, ಫುಲ್ ಫಾರಿನರ್ಸ್ ಇದ್ದಾರೆ. ಬಟ್ ಇದೇ ಜಾಗ, ಇದೇ ವ್ಯೂ ಜೊತೆ ನಾವು ನಾಳೆ ರಾತ್ರಿ ಇರ್ತೇವೆ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ. ಆಲ್ರೆಡಿ ಬುಕ್ ಆಗಿದೆ, ವೆಯ್ಟ್ ಮಾಡ್ತಾ ಇರಿ ಹೌಸ್ ಟೂರಿಗೆ. ನಿಮಗೆ ಪ್ರಾಪರ್ಟಿ ಬೈ ಮಾಡಬೇಕಾದ್ರೆ ಹೀಗೆ ಆಫೀಸ್ ಹಾಕಿ ಕೂರ್ತಿರ್ತಾರೆ. ಒಂದು ಓ ಇದು ಟೂರ್ಸ್ ಅಂಡ್ ಸಫಾರಿ, ಆ ಥರ ಬೇರೆ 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 ಇರತ್ತೆ ಇಲ್ಲಿ. ಕ್ರೇಜಿ ಕ್ರೇಜಿ ವ್ಯೂ ಸ್ನೇಹಿತರೆ, ಲುಕ್ ಅಟ್ this, crazy ಅಲ್ಲ, ಕ್ರೇಜಿ. ನೀವು ಬರಬೇಕು ಸ್ನೇಹಿತರೆ, ಇಲ್ಲಿ ಬಂದು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು. ನೆಕ್ಸ್ಟ್ ಟೈಮ್ ದುಬೈ ಬಂದಾಗ ಇಲ್ಲಿ ಬನ್ನಿ, ಮರಿಬೇಡಿ. ಕ್ರೇಜಿ ಇದೆ, ಕ್ರೇಜಿ. ಶಾಖ ವಾಕ ಅಂತೆ. ಇಲ್ಲಿ ಯಾರೋ ಲೋನ್ಲಿ ಆಗಿ ನಿಂತಿದ್ದಾರೆ, ನಾವು ಉಪದ್ರ ಕೊಡೋದು ಬೇಡ. ನಡ್ಕೊಂಡು ಬರ್ತಾ ಇದ್ವಿ. ಪ್ರಾಬಬ್ಲಿ ನಾವಿರುವ ಬಿಲ್ಡಿಂಗ್ ಅದು, ಆ ಬಿಲ್ಡಿಂಗ್ ಅಲ್ಲಿ ನಾಳೆ ರಾತ್ರಿ ಇರ್ತೀವಿ, ಓಕೆನಾ? ಪೀಸ್ಫುಲ್ ನಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ನೀವು ನಿಮ್ಮ ಪಾರ್ಟ್ನರ್ ಜೊತೆ ಕೈ ಇಟ್ಕೊಂಡು ನಡೆದ್ರೆ oh my god, crazy vibe ಇರ್ಬೋದು. ಆದ್ರೆ ನಿಮ್ಮ ಪಾರ್ಟ್ನರ್ ಜೊತೆ ಬನ್ನಿ. ನಾನು ನನ್ನ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ, ಬಟ್ then ಆ ಫೀಲಿಂಗ್ ಇದೆ. ವಾವ್, ಕ್ರೇಜಿ ವ್ಯೂ ನೋಡಿ ಹೇಗಿದೆ ಅಂತ. ಅಲ್ಲಿ ನೋಡಿ ಹೇಗಿದೆ. ಅಂಡ್ ನಾವೀಗ ನಡ್ಕೊಂಡು ಓ ಸಾರಿ ಅಂಡ್ ನಾವೀಗ ನಡ್ಕೊಂಡು ಈ ಬ್ರಿಡ್ಜಲ್ಲಿ ಹೋಗ್ತಾ ಇದ್ದೇವೆ. ಹಾಗೆ ಒಂದು ಶಾರ್ಟ್ ತೋರಿಸ್ತೇನೆ, ಮತ್ತೆ ನಾನು ತೋರಿಸ್ತೇನೆ. Let's go. ಅಲ್ಲಿ ನೋಡಿ, ಓ ಇದು ಟ್ರ್ಯಾಕ್ ಅಂತೆ, ಆ ಕಡೆ ಹೋಗ್ಬೇಕು. ಅಲ್ಲಿ ನೋಡಿ ಕಾರ್ ಹೋಗ್ತದೆ, ನಡ್ಕೊಂಡು ಹೋಗ್ಲಿಕ್ಕೆ ಉದಾಸೀನ ಆದ್ರೆ ಅದ್ರಲ್ಲಿ ಹೋಗ್ಬೋದು. Oh, that goes to the Merasis ಯಾವುದು ನಾವು ನೋಡಿದ್ದಾ?
ಇನ್ನೊಂದು
Crazy crazy crazy.
This whole area is J B R.
J B R.
J B R. J B R beach.
ಸ್ನೇಹಿತರ ವ್ಯೂ ನೋಡಿ. ಅಂಡ್ ಇಲ್ಲಿ ಬ್ರೋ ವೇವ್ಸ್ ಏನ್ ಮಾಡಿದ್ದಾರೆ ಇಲ್ಲಿ? ಯಾಕಂದ್ರೆ ವೇವ್ಸ್ ಬರುವುದೇ ಇಲ್ಲ, ಮೆಲ್ಲ ಸ್ಟಿಲ್ ವಾಟರ್ ತರ ಇರತ್ತೆ.
ಮೋಸ್ಟ್ಲಿ ಅಲ್ಲೆಲ್ಲ ಬ್ಯಾರಿಯರ್ಸ್ ಇರ್ಬೋದು ಮುಂದೆ.
ಸ್ನೇಹಿತರ ಅಡ್ವರ್ಟೈಸ್ ನೋಡಿ, ಫ್ಲೋಟಿಂಗ್ ಅಡ್ವರ್ಟೈಸ್ಮೆಂಟ್ ಸ್ಕ್ರೀನ್.
ಕ್ರೇಜಿ ಅಲ್ಲ? ವಿಷಯ ಹೇಳ್ತೇನೆ ನಿಮಗೆ, ಆ್ಯಕ್ಚುಲಿ ಏನಾದರೂ ಮಾಡಬೇಕು ಅಂತ ಇದ್ರೆ ನೀವು ಮಾಡೇ ಮಾಡ್ತೀರಾ. ಈಗ ದುಬೈ ಬರಬೇಕು ಅಂತ ಇತ್ತಲ್ಲ, ನಾನು ಸ್ವಲ್ಪ ವರ್ಷ ಹಿಂದೆ ಬ್ರೋ ದುಬೈಯಲ್ಲಿ ಕೆಲಸ ಬೇಕು, ಆಯಿಲ್ ಆ್ಯಂಡ್ ಗ್ಯಾಸಲ್ಲಿ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಬೇಕಲ್ಲ, ದುಬೈ ಬರಬೇಕು, ಕೆಲಸ ಮಾಡ್ಲಿಕ್ಕೆ ಬರಬೇಕು ಅಂತ ಅನ್ಕೊಂಡಿದ್ದೆ. ಅಯ್ಯೋ ಫೋನ್ ಬಿದ್ದರೆ ಹೋಯ್ತು ಫೋನು ಕೆಳಗೆ, ಆಯ್ತಾ. ಬಟ್ ಇವತ್ತು I am here travelling, ನೋಡ್ತಾ ಇದ್ದೇನೆ, ಕೆಲಸ ಸಹ ಮಾಡ್ತಾ ಇದ್ದೇನೆ ಒಟ್ಟಿಗೆ. But I am not in a pressure of ಅಯ್ಯೋ ಅಂತ. ಹಾಗೆ ನನಗೆ ಎಲ್ಲ ನೋಡ್ಲಿಕ್ಕೆ ಸಿಗ್ತಾ ಉಂಟು. ಬೆಳಗಿಂದ ಸಂಜೆ ತನಕ ಕೆಲಸ ಮಾಡಿದೆ, ಈಗ ಸಂಜೆ ಹೊರಗೆ ಬಂದಿದ್ದೇನೆ. And thanks to my friend, ನನ್ನನ್ನು ತೋರಿಸ್ತಾ ಇದ್ದಾರೆ ಆ ಕಡೆ ಈ ಕಡೆ. ಹೋಪ್ಫುಲಿ ಒನ್ ಡೇ ಯಾರು ನೋಡ್ತಾ ಇದ್ದೀರಾ ನೀವು ಬರಬೇಕು, ಟೆನ್ಷನ್ ಫ್ರೀ ಆಗಿ ಬರಬೇಕು. ಹಾಗಾಗಬೇಕು ಅಂದರೆ ಅದರ ಹಿಂದೆ ನೀವು ಕೆಲಸ ಮಾಡಬೇಕು, ಕೆಲಸ ಮಾಡಿ ನಿಮ್ಮ ದುಡ್ಡಲ್ಲಿ ನೀವು ಬರಬೇಕು. ಅದು ಮಾಡಬೇಕು ಅಂದರೆ you need to work hard, it is not easy. ಇಂಥ ಸ್ಟೇಯಲ್ಲಿ ನಿಲ್ಲೋದು, ಇಲ್ಲಿ ಬರೋದು ಅಂದರೆ ನೀವು ಇದರ ಹಿಂದೆ ವರ್ಷಗಟ್ಟಲೆ ಕೆಲಸ ಮಾಡಬೇಕು, ಸಕ್ಸಸ್ ನೋಡ್ಬೇಕು, ಆಗ ಮಾಡೋಕ್ಕಾಗತ್ತೆ. ಸೊ ನೀವು ಈ ವಿಡಿಯೋ ನೋಡ್ತಾ ಇದ್ರೆ, ಕೆಲಸ ಸ್ಟಾರ್ಟ್ ಮಾಡಿಲ್ಲ ಅಂದರೆ, ನಿಮಗೆ ಸಹ ಆಸೆ ಇದ್ರೆ ಈಗಲೇ ಸ್ಟಾರ್ಟ್ ಮಾಡಿ ಕೆಲಸ ಮಾಡೋಕ್ಕೆ. ಎಷ್ಟು ಹಾರ್ಡ್ ಆಗ್ತದೆ ಅಷ್ಟು ಹಾರ್ಡ್ ವರ್ಕ್ ಮಾಡಿ. ನಾಳೆ ಮಾಡ್ತೀನಿ, ನಾಡ್ದು ಮಾಡ್ತೀನಿ ನೋಡಬೇಡಿ. ಇವತ್ತಿನ ಕೆಲಸ ಇವತ್ತೇ ಕಂಪ್ಲೀಟ್ ಮಾಡಿ, ನಾಳೆ ಕೆಲಸಕ್ಕೆ ರೆಡಿಯಾಗಿರಿ. ಆಗ್ಲೇ ನೀವು ಇದನ್ನು ಅಚೀವ್ ಮಾಡೋಕ್ಕಾಗೋದು. ಆ್ಯಂಡ್ ನೀವು ನನ್ನ ಸಬ್ಸ್ಕ್ರೈಬರ್ ಆಗಿದ್ರೆ I want you to do this. ನೀವು ಮಾಡ್ತೀರಾ ಅಂತ ಹೇಳಿದ್ರೆ ನಾನು ಮಾಡ್ತೀನಿ ಅಂತ ಕಮೆಂಟ್ ಹಾಕಿ, ಮರಿಬೇಡಿ. Thank you. Normal boat house dinner ಏನೋ ಇರ್ತಾರೆ. ಯಾಟ್ ಎಲ್ಲಿ ಸಹ ಕಾಣ್ತಾ ಇಲ್ಲ. ನಾನು ಯಾಟ್ ಅಲ್ಲಿ ಹೋದಾದ್ಮೇಲೆ ತೋರಿಸ್ತೀನಿ, ಇಲ್ಲಿಂದ ತೋರ್ಸಲ್ಲ. ಇಲ್ಲಿ ಹೋಗಿ ನೀವು ಕುಡಿದು ಡಾನ್ಸ್ ಮಾಡೋದು ಅಷ್ಟೇ ಅಲ್ಲ, ಎಲ್ಲ ಜನ ಕೂತಿದ್ದಾರೆ, ಸಾರಿ, ಆ ಡಾನ್ಸ ಮಾಡ್ತಿದ್ದಾರೆ. ಸ್ನೇಹಿತರೆ ಇಲ್ಲಿ ನೋಡಿ, ಹಾರಿಸಿ ಹೋಗ್ತಾ ಇದ್ದಾನೆ. ಇದು ರೆಂಟ್ ತಗೊಂಡಿರ್ಬೋದಲ್ಲ ಅವರು? ಹಾ, ಓನ್ ಮಾಡ್ತಿರ್ತಾರ?
ಯಾವುದು
ಓನ್ ಮಾಡ್ತಿರ್ತಾರ?
ಯಾವುದು
ಓನ್ ಮಾಡ್ತಿರ್ತಾರ ರೆಂಟಾ?
ಈಗ ಇವ್ರದ್ದು ಓನೇ ಇರ್ಬೋದು.
ಓಡಾಡಿ ಓಡಾಡಿ ಸುಸ್ತಾಯ್ತು. ಸೊ ಓಕ್ ಬೆರಿ ಅಂತ ಒಂದು ಸ್ಟಾಲಿಗೆ ಬಂದಿದೀವಿ. ಇಲ್ಲಿ ಹೆಲ್ದಿ ಫುಡ್ ಸಿಗತ್ತಂತೆ.
ಹಾ, here choose your toppings.
ಸ್ನೇಹಿತರೆ, ಎಂತ ತಗೊಂಡ್ರೆ ಸಹ ಕ್ಯಾಲೋರೀಸ್ ಜಾಸ್ತಿ ಇದೆ. ಕ್ಯಾಲೋರೀಸ್ ತಗೊಂಡ್ರೆ ದಪ್ಪ ಆಗ್ಬಿಡ್ತೀವಿ. ಫೈನಲಿ ಹೆಲ್ದಿ ಇಂಡಿಯಾದ ಶ್ರೀಲಂಕನ್ ಆರ್ನೂರು ರೂಪಾಯಿ.
ಇದು ಶ್ರೀಲಂಕಾ.
ಟೆನ್ಷನ್ ಆಗ್ತುಂಟು, ಬಟ್ ಕನ್ವರ್ಟ್ ಮಾಡಬಾರ್ದು.
ಸಿಕ್ಸ್ ನೈಂಟಿ ಅದು ಮೂವತ್ತು.
Thank you. ಸ್ನೇಹಿತರೆ, ನಮ್ದು ಆಯ್ತು ಮರೀನಾ ಟೂರ್ ಮಾಡಿ ಆ ಕಡೆ ಹೊರಡ್ತಾ ಇದ್ದೇವೆ ಇಲ್ಲಿಂದ. ಇಲ್ಲಿ ಪೇಸ್ ಆಟೋಮ್ಯಾಟಿಕ್ ಆಗಿ ಪೇ ಮಾಡಬೇಕು. ಅಲ್ಲಿ ನೋಡಿ ಅವ್ರು ಮಾಡ್ತಿದ್ದಾರೆ, ಅದೇ ತರ ನಾವು ಈಗ ಮಾಡಿ ಇಲ್ಲಿಂದ ಹೊರಡ್ತೇವೆ. ಅಲ್ಲೇ ಹುಷಾರಿರಲಿಲ್ಲ, ಗಂಟ್ಲು ನೋವಿತ್ತು. ಈಗ ಕೋಲ್ಡ್ ಕೋಲ್ಡ್ ಬೊಂಡ ಕುಡಿದು ಗಂಟ್ಲು ಇನ್ನೂ ಸಹ ಕರಕರ ಆಗಿದೆ. ಹೋಪ್ಫುಲಿ ನಾಳೆ ಹಾಳಾಗಲ್ಲ, ಪ್ಲೀಸ್ ಪ್ರೇ ಮಾಡಿ. ಗಾಡಿ ನಂಬರ್ ಹಾಕಿದ್ರೆ ಆಟೋಮ್ಯಾಟಿಕ್ ಡಿಟೆಕ್ಟ್ ಆಗ್ ಡಿಟೆಕ್ಟ್ ಆಗುತ್ತೆ. ದುಬೈ ಎಷ್ಟಾಯ್ತು ಬ್ರೋ? ಫಾರ್ಟಿ.
ನನ್ನ ಫ್ರೆಂಡ್ ಫಾರ್ಟಿ ಏಯ್ಟಿ ಪೇ ಮಾಡಿದ, forty dirhams.
Go green, don't waste paper.
ಹೋಗೋಣ ಬನ್ನಿ. Thank you bro. ಸ್ನೇಹಿತರೆ, ನಾವು ಮರೀನಾದಿಂದ ಹೊರಟು ನಮ್ಮ ಈಗದ ಅಕಾಮಿಡೇಷನ್ ಹತ್ರ ಬರ್ತಾ ಇದ್ದೇವೆ. ಅಲ್ಲಿ ನೋಡಿ, ಪ್ಯಾಲೇಸ್ ತರ ವ್ಯೂ ಇದೆ. ಇದು ಎಂತ ಬ್ರೋ ಇದಕ್ಕೆ ಹೆಸರು? ಏ ಎಂತ?
ಜುಮೇರಾದ ಇದು ಲಾಸ್ಟ್ ಪಾಮ್ ಜುಮೇರಾದ ಸೈಡ್ ಇದು.
ಹ್ಮ್
ಆ ಎಂಡಿಗೆ ಹೋದ್ರೆ ನಿಮ್ಗೆ ಪಾಮ್ ವಾಕ್ ವೇ ಅಂತೆಲ್ಲ ಇದೆ. ಸೊ ಈಗ ಈಗ ನಾವು ಎಂಟರ್ ಆಗುದು point Jumeirah, Palm Jumeirah.
Palm point Jumeirah, Palm Jumeirah ಏನೋ ಗೊತ್ತಿಲ್ಲ ಸ್ನೇಹಿತರೆ. ನೋಡೋಣ, ಏನಾದ್ರೂ ಒಳ್ಳೆ ಜಾಗ ಇದ್ರೆ ತೋರಿಸ್ತೇನೆ ಅಲ್ಲಿ. ಸ್ನೇಹಿತರೆ, ಇದಕ್ಕೆ ಜುಮೇರಾ ಟನಲ್ ಅಂತ ಹೇಳೋದು. ಜುಮೇರಾ ಟನಲ್ ಒಳಗಿದ್ದೇವೆ ನಾವು. ಕ್ರೇಜಿ ಇದೆ ಸ್ನೇಹಿತರೆ. ಡಕ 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 ಡಕ. ಸ್ನೇಹಿತರೆ, ಫ್ಲಾಶ್ ಇಲ್ಲಿದೆ ಅಟ್ಲಾಂಟಿಸ್ ನೋಡಿ, ಹೋಟೆಲ್ ಇದು. ಅಂಡ್ ಇದರಲ್ಲಿ ದೊಡ್ಡ ವಾಟರ್ ಪಾರ್ಕ್, ತುಂಬಾ ಮೂವೀಸ್ ಎಲ್ಲ ಇದ್ರಲ್ಲಿ ಮಾಡಿದ್ದಾರೆ. ನೋಡೋಣ, ಇದರಲ್ಲಿ ಇದಕ್ಕೆ ಬರೋ ಪ್ಲಾನ್ ಇದೆ, ಬಂದ್ರೆ ನಿಮ್ಗೆ ಟೂರ್ ಎಲ್ಲ ಕೊಡ್ತಾನೆ. ನೆಕ್ಸ್ಟ್ ಅಟ್ಲಾಂಟಿಸ್ ಅವ್ರದ್ದು ಇನ್ನೊಂದು ಹೋಟೆಲ್ ಮೆಲ್ಲ ಬರೋ ಎದುರು, ಅಟ್ಲಾಂಟಿಸ್ the royal ಅಂತ.
Hmm
ಇದು ಅದ್ರಕ್ಕಿಂತ ಸಹ ಪ್ರೀಮಿಯಂ. ಶಾ, ಇಲ್ಲಿ ಎಲ್ಲ ಮಿಲಿಯನೇರ್ಸ್ ಇರ್ತಾರ ಅನ್ಸತ್ತೆ ಅಲ್ಲ?
sure.
Fuck, crazy ಇದೆ ಸ್ನೇಹಿತರೆ, ಕ್ರೇಜಿ. ಹೇಗಿದೆ ನೋಡಿ ಸ್ಟ್ರಕ್ಚರ್ ನೋಡಿ ಸ್ನೇಹಿತರೆ, ಹೇಗಿದೆ ಅಂತ. Oh my god bro, next level. Fuck you man. ಸರಿ, ಈಗ ವಾಪಸ್ ಮನೆಗೆ ಬಂದಿದ್ದೇನೆ, ನನ್ನ ರೂಮಿಗೆ ಬಂದಿದ್ದೇನೆ, ನಮ್ಮ ಇದು ಅಪಾರ್ಟ್ಮೆಂಟ್ಗೆ. ಹಶು ಆಗ್ತಿದೆ, ಊಟ ಮಾಡಿ ಮತ್ತೆ ಮಲ್ಗುದು. ಊಟಕ್ಕೆ ಏನು ತಿಂತೆ ಅಂತ ತೋರಿಸ್ತೇನೆ ತೋರಿಸ್ತೇನೆ ತೋರಿಸ್ತೇನೆ. ಮೀಲ್ ಆಫ್ the day ಸ್ನೇಹಿತರೆ, ಹೈ ಪ್ರೋಟೀನ್ ಚಪಾತಿ, ಸ್ವಲ್ಪ chicken, cauliflower rice and salad. Last meal Rejoice ಅವ್ರ ಮೀಲ್ ಮಾಡ್ತಿದ್ದಾರೆ, ಸೇಮ್ ಮೀಲೇ ಅವ್ರು ಪ್ಲೇಟ್ ಮಾಡ್ತಿದ್ದಾರೆ. ಸೊ ಇದನ್ನ ತಿಂದು ಸ್ವಲ್ಪ ಹೊತ್ತಲ್ಲಿ ಮಲ್ಕೊಳ್ಳೋದು. ಮತ್ತೆ ಸಿಗ್ತೀನಿ ಬೆಳಿಗ್ಗೆ. Until then, good night, bye.